ಕೋಟಿ ಸೈಟ್ ಆರೋಪನೂ ಅವ್ರ ಮೇಲಿದೆ ಸರ್. ಇಬ್ಬರು ಸಚಿವರ ಮೇಲೆ ಅವರು ಅವರೇ ಸ್ವಾಮಿಗಳ ಆರೋಪ ಮಾಡ್ತಿದ್ದಾರೆ.
ಇಲ್ಲ, ಗಂಭೀರ ಸ್ವರೂಪದ ಆರೋಪಗಳಿದ್ದಾವೆ. ಇದರ ಜೊತೆಗೆ ನಾನು ಹೇಳೋದು, ಈ ರೀತಿಯಾದಂಥ ಥಿಂಕಿಂಗ್ ಏನಿದೆ, ಗೊಂದಲದಮಯವಾದಂಥ ಒಂದು ವ್ಯವಸ್ಥೆಯನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಯಾವ ಆಧಾರದ ಮೇಲೆ ಬಿ ಜೆ ಪಿ ಮೇಲೆ ಆರೋಪ ಮಾಡ್ತೀರಿ ಅನ್ನೋದು ಒಂದು. ಎರಡನೇ ಸಂಗತಿ, ಮುಖ್ಯಮಂತ್ರಿ ಯಾಕೆ ಹೇಳ್ತಾ ಇಲ್ಲ ಯಾರಿಗೂ dcm ಬಗ್ಗೆ ಮಾತಾಡ್ಬಿಟ್ರಿ ಮಾತಾಡ್ಬಿಡ್ರಿ ಅಂತ? ಪಾಪ dk shivakumar ಅವರು ಪಾಪ ಹೇಳಾದ್ರೂ ಹೇಳ್ಯಾರ ಬಾ ಬಹಿರಂಗವಾಗಿ, ಎಲ್ಲ ಯಾರು ಮಾತಾಡ್ಬಿಡ್ರಿ ಅಂತ. ಮುಖ್ಯಮಂತ್ರಿ ಯಾಕೆ ಹೇಳ್ತಿಲ್ಲ? ಮುಖ್ಯಮಂತ್ರಿಗೆ ಇದು ಬೇಕಾಗಿಲ್ಲ. ಮುಖ್ಯಮಂತ್ರಿಗೆ ಒಬ್ಬರೇ dcm ಇರೋದ್ರಿಂದ ಎರಡು ಪವರ್ ಸೆಂಟರ್ ಆಗಿದೆ. ನಾವೇನು dk shivakumar ಪರ ಅಥವಾ siddaramaiah ಪರ ಅಲ್ಲ ನಾವು ಹೇಳೋದು. dk shivakumar at least ಒಂದು ಪಬ್ಲಿಕ್ ಹೇಳಿಕೆ ಕೊಟ್ಟಾರ. ಆದ್ರೆ siddaramaiah ಬಣದವರು ಚಾಲೆಂಜ್ ಮಾಡಿದ್ದಾರೆ, ನೋಟಿಸ್ ಕೊಡ್ಲಿ ನಾನು ನೋಡ್ತೀನಿ ಅಂತ.
ಸರ್, ಕಮಾಂಡ್ ಇಲ್ಲ ಸರ್ ಹೈಕಮಾಂಡ್?
ಅಲ್ಲ, ಬರೇ ಹೈ ಅಷ್ಟದ, ಕಮಾಂಡ್ ಇಲ್ಲೇ ಇಲ್ಲ. ನಿನ್ನೆ ಹೇಳಿದಿಲ್ಲ, ಬರೇ ಹೈ ಅಷ್ಟದ, ಕಮಾಂಡ್ ಇಲ್ಲ.
ಈ ಡಿ dcm ಸೃಷ್ಟಿ ಹಿಂದೆ siddaramaiah ಇದ್ದಾರೆ ಅನ್ನೋ ಒಂದು ಆರೋಪ ಇದೆ ಸರ್.
ಪಕ್ಕ ಇದ್ದಾರೆ, ಅವರೇ ಇದ್ದಾರೆ, ಆರೋಪ ಅಲ್ಲ, ಅವರೇ ಇದ್ದಾರೆ.
ಈಗ ಎರಡು ಅವಧಿಗೆ ಅಧಿಕಾರ ಹಸ್ತ ಹಂಚಿಕೆ ಆಗಿದೆ ಸರ್. ಅದನ್ನು ಮರೆ ಮಾಚಲಿಕ್ಕೆ ಈ ರೀತಿ ಡೆವಲಪ್ಮೆಂಟ್.
ಅಲ್ಲ, ಏನು ಹಂಚಿಕೆ ಆಗಿತ್ತು ಅದು ನಮಗೆ ಗೊತ್ತಿಲ್ಲ. ನಾನು ಹೇಳೋದು, ನಿಮ್ಗೆ ಜನ ಅಧಿಕಾರ ಕೊಟ್ಟಿದ್ದಾರೆ, ನೀವು ಬೇಕಾಬಿಟ್ಟಿಯಾಗಿ ಅಧಿಕಾರ ನಡೆಸ್ತಾ ಇದ್ದೀರಿ. ವಾಲ್ಮೀಕಿ ಹಗರಣ, ಇತ್ತೀಚೆಗೆ ನಡೆದಂಥ ಬಾಂಬ್ ಬ್ಲಾಸ್ಟ್ಗಳಿರ್ಬೋದು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲದರಲ್ಲೂ ನೀವು ವೈಫಲ್ಯವನ್ನು ಅನುಭವಿಸ್ತಾ ಇದ್ದೀರಿ.